ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬಿನ ದರ ಹಾಗೂ ಹಿಂದಿನ ಬಾಕಿ ಬಿಲ್ಲಿನ ಸಲುವಾಗಿ ಸತತ ಒಂದು ಮೂರು ತಿಂಗಳ ಪರ್ಯಂತ ರಾಜ್ಯಾದ್ಯಂತ ಒಂದು ಮನವಿ ಕೊಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಬಂದು ಈಗ ಕಾರ್ಖಾನೆ ಪ್ರಾರಂಭ ಆಗುವ ಸಮೀಪ ಬಂದಾಗ ಆ ಹೋರಾಟ ತೀವ್ರವಾಗಿ ಇಡೀ ರಾಜ್ಯದ ತುಂಬೆಲ್ಲ ಹಬ್ಬಿತ್ತು. ಈ ಮೊದಲು ನಾವು ಒಂದು ಜಮಖಂಡಿ ಕಬ್ಬು ಬೆಳೆಗಾರರ ಸಂಘದಿಂದ ಒಂದು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ಗೆ ಮನವಿ ಕೊಟ್ಟು, ಮತ್ತೆ ಪ್ರತಿಭಟನೆ ಮಾಡಿ ಎ ಸಿ ಅವರಿಗೆ ಮನವಿ ಕೊಟ್ಟು, ಮತ್ತೊಂದು ಪ್ರತಿಭಟನೆ ಮಾಡಿ ಡಿ ಸಿ ಅವರಿಗೆ ಮನವಿ ಕೊಟ್ಟು, ಇಲ್ಲೇ ಅರ್ಬನ್ ಬ್ಯಾಂಕ್ ಉದ್ಘಾಟನೆ ಮಾಡಕ್ ಬಂದಾಗ ಉಪಮುಖ್ಯಮಂತ್ರಿ ಜಮಖಂಡಿಯಲ್ಲಿ ಅರ್ಬನ್ ಬ್ಯಾಂಕಿನ ಉದ್ಘಾಟನೆ ಬಂದಾಗ ಮಾನ್ಯ ಉಪಮುಖ್ಯಮಂತ್ರಿ ಅವರಿಗೂ ಮನವಿ ಕೊಟ್ಟು, ಈ ಬಂಡಿಗಣಿ ಶ್ರೀ ಮಠಕ್ಕೆ ಬಂದಾಗ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೂ ಮನವಿ ಕೊಟ್ಟು ಕಬ್ಬಿನ ಬೆಲೆ ನಿಗದಿ ಸಲುವಾಗಿ ಈ ರೀತಿ ಸತತ ಒಂದು ಸತತ ಒಂದು ಹೋರಾಟ ಮಾಡ್ಕೊತಾ ಬಂದು ಈ ಒಂದು ಹಂತಿನಲ್ಲಿ ಒಂದು ಹೋರಾಟ ತೀವ್ರವಾಗಿ ಒಂದು ಇಲ್ಲಿ ಗುರ್ಲಾಪುರ ಕ್ರಾಸಿನಲ್ಲಿ ಸತತವಾಗಿ ಒಂಬತ್ತು ದಿನಗಳವರೆಗೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಿದರು ನಮ್ಮ ಕಬ್ಬು ಬೆಳೆಗಾರರು ದರ ನಿಗದಿ ಸಲುವಾಗಿ. ಅಷ್ಟೇ ಅಲ್ಲದೆ ಇಲ್ಲೇ ಮುಧೋಳ ಭಾಗದಲ್ಲಿ ಈಗ ಈಗ ತಾನೇ ಪ್ರ ಇದಾದರೂ ಮುಗಿದಿಲ್ಲ, ಅಲ್ಲೇ ಒಂದು ಚಾಲುವತಿ ಇನ್ನ ಏನತಿ ಒಂದು ಜೈಕಾರ ಹಾಕಿರ್ಬೋದು. ಇಲ್ಲಿ ಜಮಖಂಡಿಯಲ್ಲಿ ಚಿಕ್ಕಲಿ ಕ್ರಾಸಲ್ಲಿ ಆತು, ಇಲ್ಲಿ ಗೋಕಾಕ, ಇಲ್ಲಿ ಯರಗಟ್ಟಿ, ಆ ಜಂಬಿ ಪೋಲ, ಇನ್ನೂ ಅನೇಕ ಒಂದು ನಮ್ಮ Karnataka ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕಾ ಕೇಂದ್ರಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಬೀದಿಯಲ್ಲಿ ಮತ್ತು ಬ್ರಿಡ್ಜ್ಗಳಲ್ಲಿ ರೈತರು ಹೋರಾ ಕಬ್ಬಿನ ಒಂದು ದರ ಸಲುವಾಗಿ ಹೋರಾಟ ಮಾಡಿ ಮಾಡಿ ಇಡೀ ಒಂದು ರಾಜ್ಯದ ಒಂದು ಜನರ ಒಂದು ಗಮನ ಸೆಳೆದರು. ಅಷ್ಟೇ ಅಲ್ಲದೆ ಕಾರ್ಖಾನೆ ಮಾಲಕರ ಕೂಡ ಗಮನ ಸೆಳೆದರು. ಅಷ್ಟೇ ಅಲ್ಲ, ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ನಮ್ಮ ಕಬ್ಬು ಬೆಳೆ ಹೋರಾಟಗಾರರು ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡಿದರು. ಇಷ್ಟೊಂದು ದೊಡ್ಡ ಪ್ರಮಾಣ ಹೋರಾಟ ಆಗಿದ್ದಿಲ್ಲ. ಈ ವರ್ಷ ಇಡೀ ರಾಜ್ಯದ ಸರ್ಕಾರದ ಒಂದು ಕಾರ್ಖಾನೆ ಮಾಲಕರ ಗಮನ ಸೆಳೆದು ಇವತ್ತು ಬೆಂಗಳೂರಿನಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಒಂದು ಕಾರ್ಖಾನೆ ಮಾಲಕರ ಸಭೆಯನ್ನು ಕರೆದ್ರು. ಇವತ್ತ ಆ ಸಭೆಯಲ್ಲಿ ಒಂದು ಕಾರ್ಖಾನೆ ಒಂದು ಕಾರ್ಖಾನೆ ಮಾಲಕರು ಎರಡ್ನೂರ ಐವತ್ತು ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಒಂದು ನಮ್ಮ ಸರ್ಕಾರ ಐವತ್ತು ರೂಪಾಯಿ ಸೇರಿಸಿ ಮೂರ್ ಸಾವಿರದ ಮೂರ್ನೂರು ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈಗ ಅಂದರೆ ಪ್ರಸಕ್ತ ಹಂಗಾಮಿನ ಕಬ್ಬಿನ ದರ ಈ ವರ್ಷ ರೈತರ ಕೈಗೆ ಸಿಗುವುದು ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಅಂತ ನಾವು ಒಂದು ಸಂತೋಷದಿಂದ ಹೇಳಬೇಕಾಗುತ್ತದೆ. ನಮ್ಮ ರಾಜ್ಯದ ಎಲ್ಲ ಕಬ್ಬು ಬೆಳೆಗಾರರಾಗಿರ್ಬೋದು, ರೈತ ಸಂಘದ ಆಗಿರ್ಬೋದು, ಇನ್ನಿತರ ಸಂಘಟನೆಗಳು ಸಾಕಷ್ಟು ಕಡೆ ಹೋರಾಟ ಮಾಡಿ ಅವರ ಹೋರಾಟಕ್ಕೆ ಒಂದು ಚಿಕ್ಕ ಜಯ ಅಂತಲೇ ಹೇಳಬಹುದು. ಬೆಳಗಾವಿ ಜಿಲ್ಲೆಯ ಒಂದು ಒಂದು ರಾಜ್ಯಾಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ ಅವರು, ಒಂದು ಗೌರವಾಧ್ಯಕ್ಷರಾದ ಶಶಿಕಾಂತ ಒಂದು ಪಡಸಲಗಿ ಗುರುಜಿ ಅವರು ಸ- ಒಂದು ಅಹೋರಾತ್ರಿ ಧರಣ ಸತ್ಯಾಗ್ರಹ ಮಾಡಿ ಒಂದು ಇಡೀ ಸರ್ಕಾರದ ಗಮನ ಸೆಳೆದಂತ ಆ ಅವ್ರಿಗೆ ಒಂದು ಹೋರಾಟಗಾರರಿಗೆ ನಮ್ಮ ನಾವಲಗಿ ಕಬ್ಬು ಬೆಳೆಗಾರ ವತಿಯಿಂದ ಒಂದು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅಷ್ಟೇ ಅಲ್ಲದೆ ನಮ್ಮ ಮುಧೋಳ ಭಾಗದ ಎಲ್ಲ ರೈತರು ಕೂಡ ಆ, ಒಂದು ದೊಡ್ಡ ದೊಡ್ಡ ಹೋರಾಟ ಮಾಡಿದ್ದಾರೆ.
ದೀಪಾವಳಿ ಹಬ್ಬವನ್ನ ದ್ವಿಚಕ್ರ ವಾಹನದೊಂದಿಗೆ ಆಚರಿಸಲು ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ಭರ್ಜರಿ ಆಫರ್ ನೀಡ್ತಿದೆ. ಅತ್ಯಾಧುನಿಕ ಫೀಚರ್ಸ್, ಸ್ಟೈಲಿಶ್ ಹೊಂದಿದ ಟಿವಿಎಸ್ ರೇಡಿಯಾನ್, ಟಿವಿಎಸ್ ರೈಡರ್, ಟಿವಿಎಸ್ ಅಪಾಚಿ ಬೈಕ್ಗಳು ನಮ್ಮಲ್ಲಿವೆ. ಟಿವಿಎಸ್ ಜುಪಿಟರ್, ಎನ್ಟಾರ್ಕ್ ಸ್ಕೂಟರ್ ಹಾಗೂ ಐಕ್ಯೂಬ್, ಆರ್ಬಿಟರ್ ಇವಿ ಸ್ಕೂಟರ್ಗಳ ಸಂಗ್ರಹವಿದೆ. ಅತ್ಯುತ್ತಮವಾದ ಸರ್ವಿಸ್ ಹಾಗೂ ಗುಣಮಟ್ಟದ ಬಿಡಿ ಭಾಗಗಳು ಲಭ್ಯ. ನಾಲ್ಕು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಡಿಸ್ಕೌಂಟ್ ನಿಮ್ಮದಾಗಿಸಿ. ಪ್ರತಿ ಬೈಕ್ ಅಥವಾ ಸ್ಕೂಟರ್ ಖರೀದಿಯ ಜೊತೆಗೆ ಜಾಕೆಟ್, ಹೆಲ್ಮೆಟ್, ಬಾಡಿ ಕವರ್ ಉಚಿತವಾಗಿ ಪಡೆಯಿರಿ. ಝೀರೋ ಪರ್ಸೆಂಟ್ ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ, ಹಳೆಯ ದ್ವಿಚಕ್ರ ವಾಹನ ಎಕ್ಸ್ಚೇಂಜ್ಗೆ ಅವಕಾಶವಿದೆ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಈ ದೀಪಾವಳಿಯನ್ನ ನಮ್ಮೊಂದಿಗೆ ಆಚರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Mallikarjun motors, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.